ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಇಷ್ಟವಾದದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಎಲ್ಲ ಸಮಸ್ತ ಕನ್ನಡ ವೀಕ್ಷಕರಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು ತಿಳಿಸುತ್ತಾ ನಾನು ಈ ದಿನ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾವು ಇದಕ್ಕೆ ಮುಂಚೆ ಕುಂಭರಾಶಿಯಲ್ಲಿ ಬರುವಂತಹ ಶತಭಿಷ ಮತ್ತು ಧನಿಷ್ಠ ನಕ್ಷತ್ರ ಅವರ ಸ್ವಭಾವ ಮತ್ತು ಈ ಹೊಸ ವರ್ಷದಲ್ಲಿ ಅವರಿಗೆ ಆಗುವಂತಹ ಅನುಕೂಲತೆಗಳು, ಶುಭಾನುಶುಭ ಫಲಗಳ ಬಗ್ಗೆ ತಿಳ್ಕೊಳ್ಳುತ್ತೇವೆ. ಮತ್ತೆ ಮತ್ತೊಂದು ನಕ್ಷತ್ರವಾದಂತಹ ಈ ಪೂರ್ವಾಭಾದ್ರ ನಕ್ಷತ್ರದವರ ಗುಣಗಳೇನು, ಸ್ವಭಾವವೇನು, ಈ ವರ್ಷ ಅವರಿಗೆ ಯಾವ ಥರ ಇರುತ್ತೆ ಅನ್ನುವ ವಿಷಯವನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಪೂರ್ವಾಭಾದ್ರ ನಕ್ಷತ್ರಕ್ಕೆ ಅಧಿಪತಿಯಾಗಿ ಗುರು ಇರ್ತಾರೆ. ಈ ವರ್ಷ ಇವರ ನಕ್ಷತ್ರದಲ್ಲಿ ಶನಿ ಇದ್ದಾರೆ. ಮುಖ್ಯವಾಗಿ ಇವರ ಗುಣಲಕ್ಷಣಗಳನ್ನು ನಾವು ತಗೊಂಡ್ರೆ ಇವರು ತುಂಬ ಕಮ್ಯಾಂಡಿಂಗ್ ಸ್ವಭಾವ ಉಳ್ಳವಂಥವ್ರು. ಅಂದರೆ ಇವಾಗ ಸ್ವಲ್ಪ ಜನ ರಿಕ್ವೆಸ್ಟ್ ಮಾಡೋ ಥರ ಇರ್ತಾರೆ, ಸ್ವಲ್ಪ ಜನ ಕೇಳ್ಕೊಳ್ಳೋ ಥರ ಇರುತ್ತೆ. ಇವರು ಆ ಥರ ಅಲ್ಲ, ಯಾವುದಾದ್ರೂ ಹೇಳಿದ್ರು ಮಾತಾಡಿದ್ರು ಒಂದು ಕಮ್ಯಾಂಡಿಂಗ್ ಸ್ವಭಾವ ಇರುತ್ತೆ. ಮಾತಾಡೋದು ಕಮಾಂಡಿಂಗ್ ಆಗಿ ನಡ್ಕೊಳ್ಳುವಂತಹ ಸ್ವಭಾವ ಇವರಲ್ಲಿ ಇರುತ್ತೆ. ಮತ್ತು ಇವರ ಶರೀರ ಆಕೃತಿ ನಾವು ನೋಡಿದರೆ ಅಷ್ಟು ಹೈಟು ಇರಲ್ಲ, ಅಷ್ಟು ಕುಳುಕು ಇರಲ್ಲ, ಅಷ್ಟು ಶಾರ್ಟು ಇರಲ್ಲ, ಮಧ್ಯಸ್ಥರಾಗಿರ್ತಾರೆ. ಇವರಿಗೆ ದೊಡ್ಡ ಕಣ್ಣುಗಳು ಮತ್ತು ಸ್ಥುರದ್ರೂಪಿಯಾಗಿರ್ತಾರೆ. ನೋಡೋಕ್ಕೆ ತುಂಬ ಆಕರ್ಷಣೀಯವಾಗಿ ಈ ಪೂರ್ವಭಾದ್ರ ನಕ್ಷತ್ರದವರು ಇರುತ್ತೆ. ಮೋಸ್ಟ್ ಆಫ್ the ಪೀಪಲ್ಗೆ ಬಾಂಡ್ಲಿ ತಲೆ ಅಂತಾರಲ್ವ, ಆ ಬಾಂಡ್ಲಿ ತಲೆ ಇರುತ್ತೆ ಈ ಪೂರ್ವಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರು. ಇನ್ನು ವಿವಾಹಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ತುಂಬ ಅನುಕೂಲವತಿಯಾದಂತಹ ಭಾಗಸ್ವಾಮಿ ಇಲ್ಲ ಹೆಣ್ಣು ಮಕ್ಕಳಿಗಾದರೆ ತುಂಬ ಅನುಕೂಲವತಿಯ ಪತಿಯಾಗಿ ಸಿಗುವ ಅವಕಾಶವಿರುತ್ತೆ. ಇವರಿಗೆ ಕೊಟ್ಟಿರುವಂತಹ ಕೆಲಸ ಕಾರ್ಯದಲ್ಲಿ ತುಂಬ ನಿಷ್ಠೆಯಿಂದ ಶ್ರಮ ಪಡ್ತಾರೆ. ಶ್ರಮಜೀವಿಗಳು ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಟ್ಟು ಇವರು ಮೇಲ್ ಬರೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇವರು ಎಲ್ಲ ವಿದ್ಯೆಗಳನ್ನು ಅಭ್ಯಾಸ ಮಾಡ್ತಾರೆ. ಎಲ್ಲ ವಿದ್ಯೆಗಳನ್ನು, ಯಾವ ಉನ್ನತ ವಿದ್ಯೆ, ಈ ಪೂರ್ವಭಾದ್ರದಲ್ಲಿ ಹುಟ್ಟಿದವರಿಗೆ ಉನ್ನತ ವಿದ್ಯಾ ಅವಕಾಶಗಳು ಬರುತ್ತೆ. ಇವರು ಉತ್ತಮ ವಿದ್ಯಾವಂತರು, ಪಂಡಿತರು ಆಗಿರುತ್ತಾರೆ. ಮತ್ತು ಒಳ್ಳೆಯ ಸಲಹಾ ಕೊಡುವಂತಹ ದೊಡ್ಡ ವ್ಯಕ್ತಿಗಳು ಆಗಿರ್ತಾರೆ. ಇವರು ಮಾತಾಡುವಂತಹ ಮಾತುಗಳು ಕೇಳಿಸಿಕೊಂಡರೆ ಯಾರೋ ತುಂಬ ದೊಡ್ಡವರು, ತುಂಬ ಉನ್ನತ ಸ್ಥಾನದಲ್ಲಿರುವಂತಹ ಗಣ್ಯರು ಮಾತಾಡುವಂತಹ ಒಂದು ಮೆಚ್ಯೂರಿಟಿ ಲೆವೆಲ್ಸ್ ಇವರ ಮಾತಿನಲ್ಲಿ ನಾವು ಕೇಳಬಹುದು. ಇವರು ಮಾತಾಡುವಂತಹ ರೀತಿಗಾಗಿರ್ಬೋದು, ಇಲ್ಲ ಕ್ರಮಶಿಕ್ಷಣೆಗಾಗಿರ್ಬೋದು, ಇವರು ನಡ್ಕೊಳ್ತಾ ಇರುವಂತಹ ವರ್ತನೆಗಾಗಿರ್ಬೋದು, ನಾಲ್ಕು ಜನರ ಬಾಯಲ್ಲಿ ಇವರು ಯಾವಾಗಲೂ ಇವರ ಬಗ್ಗೆ ಮಾತಾಡ್ಕೊಳ್ತಾ ಇರ್ತಾರೆ. ತುಂಬ ಕಷ್ಟಪಟ್ಟು ಜೀವನ ಮಾಡ್ತು ಅಂತವರು ಈ ಪೂರ್ವಭಾದ್ರ ನಕ್ಷತ್ರದಲ್ಲಿ ಇರುವಂಥವ್ರು. ಇನ್ನು 2025 ಈ ವರ್ಷ ನೋಡಿದರೆ ಪೂರ್ವಭಾದ್ರ ನಕ್ಷತ್ರದವರಿಗೆ ಒಂದು ಪರೀಕ್ಷಾ ಸಮಯ ಅಂತಾನೆ ಹೇಳ್ಬೋದು. ಮತ್ತು ತುಂಬ ಇಷ್ಟಪಟ್ಟಿರುವಂತಹ, ಇಲ್ಲ ಇವರಿಗೆ ಮಾನಸಿಕ ಒತ್ತಡ ತರುವಂತಹ, ಮಾನಸಿಕವಾಗಿ ನೋವು ಪಡುವಂತಹ ವರ್ಷ ಆಗಿರುತ್ತೆ ಅಂತ. ಯಾಕಂದ್ರೆ ಈ ವರ್ಷದಲ್ಲಿ ಇವರು ಶನಿ ಇವರ ಈ ನಕ್ಷತ್ರದಲ್ಲಿ ಇರುವ ಕಾರಣದಿಂದ ಸೈಕಲಾಜಿಕಲ್ ಆಗಿ ಮಾನಸಿಕವಾಗಿ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾರೆ, ಮನಸ್ತಾಪಗಳು ಉಂಟಾಗುತ್ತೆ, ಅಳ್ತಾರೆ. ಯಾವ ಥರ ಅಳ್ತಾರೆ ಅಂದರೆ ಸಿಕ್ಕಾಪಟ್ಟೆ ಅಳ್ತಾರೆ. ತಮ್ಮ ಮನಸ್ಸಲ್ಲಿರುವಂತಹ ನೋವು, ಬಾಧೆ, ದುಃಖ ಪ್ರತಿಯೊಂದು, ಯಾಕೆ ಆಗ್ತಾ ಇಲ್ಲ ಕೆಲಸ ಅನ್ನೋದು, ಯಾಕೆ ನಾನು ಪ್ರೀತಿಸಿರುವಂತಹ ಹುಡುಗಿ ನಾನು ಕೇರ್ ಮಾಡ್ತಾ ಇಲ್ಲ ಅಂತಹ ಒಬ್ಬರು, ಯಾಕೆ ನಾನು ವಿವಾಹ ಮಾಡ್ಕೊಳ್ಳೋ ವಿವಾಹದಲ್ಲಿ ಆತಂಕಗಳು ಬರುತ್ತೆ ಅಂತ ಒಬ್ಬರು, ಯಾಕೆ ನಾನು ಎಷ್ಟೇ ಕಷ್ಟಪಟ್ಟರು ಕೆಲಸ ಸಿಗ್ತಾ ಇಲ್ಲ ಅಂತ ಒಬ್ಬರು, ನಾನು ಎಷ್ಟೇ ಕಷ್ಟಪಟ್ಟರು ಲಾಭ ಬರ್ತಾ ಇಲ್ಲ, ಕೃಷಿಯಲ್ಲಿ ಹುಳು ಬೀಳ್ತಾ ಇದೆ, ಇದು ಬರ್ತಾ ಇದೆ ಅಂತ ಒಬ್ರು. ಈ ಥರ ಈ ಪೂರ್ವಭಾದ್ರ ನಕ್ಷತ್ರದವರಿಗೆ ಈ ವರ್ಷ ನೋಡಿಕೊಂಡ್ರೆ ಒಂದು ವ್ಯೂಹ, ಚಕ್ರವ್ಯೂಹನೇ ಅಂತ ಹೇಳ್ಬೋದು. ಆ ಥರ ಕಷ್ಟಗಳು, ನಷ್ಟಗಳು ನೋಡುವಂತಹ ಸಮಯ ಈ ವರ್ಷ ಆಗಿರುತ್ತೆ. ಈ ಪೂರ್ವ ವರ್ಷ ರಾಹುಗ್ರಹ ನಿಮ್ಮ ಜೀವನ ಮೇಲೆ, ನಿಮ್ಮ ಜೀವನದ ಮೇಲೆ, ನಿಮ್ಮ ವ್ಯವಹಾರಗಳ ಮೇಲೆ, ನಿಮ್ಮ ಕಾರ್ಯಕ್ರಮಗಳ ಮೇಲೆ ಅತಿ ಪ್ರಭಾವವನ್ನು ಬೀರಿಸ್ತಾ ಇದ್ದಾನೆ ರಾಹು. ರಾಹು ಗತಿ, ರಾಹುಕೇತುಗಳು ವಕ್ರಗತಿ ಅಲ್ವಾ? ನೀವು ಮಾಡ್ತಾ ಇರುವಂತಹ ಕೆಲಸಗಳೆಲ್ಲವೂ ಅಷ್ಟೇ ವಕ್ರಗತಿಯಲ್ಲಿ ಸಂಚರಿಸ್ತಾ ಇರುತ್ತೆ. ಮುಂದಕ್ಕೆ ಹೋಗ್ತೀರಾ, ಹಿಂದಕ್ಕೆ ಇಳಿಯುತ್ತೆ. ಆ ಥರ ನಿಮಗೆ ಪ್ರತಿಕೂಲ ಫಲಿತಗಳು ಜಾಸ್ತಿ ಆಗೋದಕ್ಕೆ ಆಗಸ್ಟ್ ಹತ್ರ ಬಂದಂಗೆ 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 ಈ ಉದ್ಯೋಗ ಮಾಡುವಂತಹ ಸ್ಥಳಗಳಲ್ಲಿ, ಕೆಲಸ ಕಾರ್ಯಗಳು, ವ್ಯವಹಾರಗಳು ಮಾಡುವಂತಹ ಕೆಲಸಗಳಲ್ಲಿ ನೀವು ಎಷ್ಟೇ ತುಂಬ ಹುಷಾರಾಗಿದ್ರೂ ನೀವು ಸುಮ್ಮನೆ ನಿಮ್ಮ ಮೇಲೆ ಇಲ್ಲದೇ ಇರುವ, ನೀವು ಕೆಲಸ ಮಾಡಿದ್ರೂ ಮಾಡಲ್ಲ ಅಂತ ಹೇಳೋದು, ಇಲ್ಲ ನಿಮ್ಮ ಬಗ್ಗೆ ಬೇರೆಯವರು ಅಪಖ್ಯಾತಿಯಿಂದ ಅಪಕೀರ್ತಿಯಿಂದ ಮಾತಾಡುವುದು, ಸಹೋದ್ಯೋಗಿಗಳಿಂದ ಅವಮಾನ ಅಪಮಾನಗಳನ್ನು ಎದುರಿಸೋದು, ಈ ಥರ ಒಂದ ಎರಡ ಮಾನಸಿಕವಾಗಿ ಕುಗ್ಗಿಸೋಕೆ ಎಷ್ಟೆಷ್ಟು ಕಾರಣಗಳಿರುತ್ತೋ ಅಷ್ಟು ಕಾರಣಗಳು ನಿಮ್ಮ ನಕ್ಷತ್ರದ ಮೇಲೆ ಈ ವರ್ಷ ತುಂಬ ಸಮಸ್ಯೆಗಳನ್ನು, ತುಂಬ ಕಂಟಕಗಳನ್ನು ಕೊಡ್ತಾ ಇದೆ ಈ ವರ್ಷ. ಆ ಕೆಲಸಗಳಲ್ಲಿ ಸಡನ್ನಾಗಿ ವಿತೌಟ್ ರೀಸನ್ ಚೇಂಜಸ್, ನೀನು ಇಲ್ಲಿ ಬೇಡ ಬೇರೆ ಬ್ರಾಂಚ್ಗೆ ಹೋಗ್ಬಿಡು ಅಂತ. ಅಲ್ಲಿ ಆ ಬ್ರಾಂಚ್ ಏನು ರೀಸನ್ ಅಂತ ಗೊತ್ತಾಗಲ್ಲ. ಆ ಬ್ರಾಂಚ್ ಎಲ್ಲಿರುತ್ತೋ ಹುಡ್ಕೊಂಡು ಎಷ್ಟೋ ದೂರದಲ್ಲಿರುತ್ತೆ. ಸಡನ್ನಾಗಿ ಟ್ರಾನ್ಸ್ಫರ್, ಸಡನ್ನಾಗಿ ಫೈರ್ ಮಾಡೋದು, ಸಡನ್ನಾಗಿ ಜಾಬ್ ಚೇಂಜ್ ಮಾಡಿಬಿಡು, ಸಡನ್ನಾಗಿ ಕೆಲಸದಿಂದ ನಿಮ್ಮನ್ನು ಈ ಥರ ತೆಗಿಬೋದು. ಈ ಥರ ಡಿಫ್ರೆಂಟ್ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂತಹ ಸಂಘಟನೆಗಳು ಈ ಪೂರ್ವಭಾದ್ರ ನಕ್ಷತ್ರದವರಿಗೆ ಈ ಆಗಸ್ಟ್ ತಿಂಗಳಿಂದ ಸ್ವಲ್ಪ ಜಾಸ್ತಿ ಆಗುವಂತಹ ಸೂಚನೆಗಳು ಇರುತ್ತೆ. ಮೂಲೆಯಿಂದ ಯಾವ ಸಮಸ್ಯೆ ಬರುತ್ತೋ ಅಂತ ದಿನ ದಿನ ಗಂಡ ಅನ್ನೋ ಥರ ನೀವು ಪ್ರತಿದಿನವೂ ಒಂದು ಸವಾಲನ್ನು, ಒಂದು ಚಾಲೆಂಜನ್ನು ನೋಡಬೇಕಾಗಿರುವಂತಹ ಒಂದು ಪರೀಕ್ಷಾ ಸಮಯ ಆಗಿರುತ್ತೆ ಅಂತ. ಇದನ್ನೇ ಯೋಚನೆ ಮಾಡುತ್ತಾ, ಇದನ್ನೇ ಮನಸ್ಸಲ್ಲಿ ಕುಗ್ಗುತ್ತಾ ನಿಮ್ಮ ಕಾನ್ಸಂಟ್ರೇಷನ್ನ ಕಲ್ಕೊಳ್ಬೇಡಿ. ನಿಮ್ಮ ಬೇರೆಯದ್ರ ಬಗ್ಗೆ ಯೋಚನೆ ಮಾಡುತ್ತಾ ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ನಿಮ್ಮ ಕಾನ್ಸಂಟ್ರೇಷನನ್ನು ನಿಮ್ಮ ಕೆಲಸದ ಮೇಲೆ ಇಡ್ಲಿ ಬಿಟ್ಟು ಬೇರೆಯವ್ರ ಮೇಲೆ ನೀವು ಅದನ್ನು ಧ್ಯಾನ ಇಲ್ಲ ನೀವು ಏಕಾಗ್ರತೆ ನೀಡ್ಲಿಕ್ಕೆ ಹೋಗಬೇಡಿ. ಎದರಿಂದ ತೊಂದರೆ ಉಂಟಾಗುವುದಕ್ಕೆ ಇರುತ್ತೆ. ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ಆ ಅಗ್ನಿ ಅವಘಡಗಳು, ಈ ಎಲೆಕ್ಟ್ರಿಕ್ ಸಂಬಂಧಪಟ್ಟಿರುವಂತಹ ಅಪಘಾತಗಳು ಉಂಟಾಗುವುದಕ್ಕೆ ಸಾಧ್ಯತೆ ಇದೆ. ಸೊ ತುಂಬ ಹುಷಾರಾಗಿರಬೇಕು. ಈ ವರ್ಷ ನೀವು ಎಷ್ಟು ಹುಷಾರಾಗಿ, ಎಷ್ಟು ಕಾಶಿಯಸ್ ಆಗಿ, ಕೇರ್ಫುಲ್ ಆಗಿ ನೀವು ಕೆಲಸ ಮಾಡ್ತಾ ಇರ್ತೀರೋ ಅಷ್ಟು ಕ್ಷೇಮವಾಗಿರ್ಬೋದು. ಈ ವರ್ಷ ನೀವು ನಿಮ್ಮ ಸಂಬಂಧಗಳನ್ನು ಕಾಪಾಡ್ಕೊಳ್ಳೋದೇ ಒಂದು ಟಾಸ್ಕ್ ರೀ ನಿಮಗೆ. ನಿಮ್ಮ ಸಂಬಂಧಗಳು ಪ್ರೀತಿಯಲ್ಲಿದ್ದರೆ, ಪ್ರೀತಿಯಲ್ಲಿರುವಂತಹ ಹುಡುಗಿ ಆಗಿರಲಿ ಹುಡುಗ ಆಗಿರಲಿ, ಆ ಹುಡುಗನ ಯಾವ ಥರ ನೀವು ಕಾಪಾಡ್ಕೊಳ್ತೀರಾ, ನಿಮ್ಗಿರುವಂತಹ ಒತ್ತಡಗಳು, ನಿಮ್ಗಿರುವಂತಹ ಮಾನಸಿಕ ಸಮಸ್ಯೆಗಳು ಇವೆಲ್ಲ ನೋಡ್ಬಿಟ್ಟು ಯಾಕಪ್ಪ ನಮ್ಗೆ ಇವ್ರ ಸವಾಸ ಅಂತ ಹೇಳ್ಬಿಟ್ಟು ಅವ್ರನ್ನ ನೀವು ದೂರ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಅದರಿಂದ ಮತ್ತೆ ಮನಸ್ತಾಪಗಳು, ಮನಸ್ಸಲ್ಲಿ ಹೇಳ್ಕೊಳ್ಳೋಕ್ಕಾಗದಂತಹ ದುಃಖಗಳು ಉಂಟಾಗುವ ಸಾಧ್ಯತೆ ಇದೆ ಈ ಪೂರ್ವಭಾದ್ರ ನಕ್ಷತ್ರದವರಿಗೆ. ಸೊ ಈ ಸಂಬಂಧಗಳನ್ನು ಕಾಪಾಡಿಕೊಳ್ಳೋದೇ ಒಂದು ಟಾಸ್ಕು ಅನ್ನೋ ಥರ ಈ ವರ್ಷ ನಿಮಗೆ ಯಾವಾಗಲೂ ಅವ್ರನ್ನ ಯಾವ ಥರ ಖುಷಿ ಪಡಿಸ್ಬೇಕು, ಯಾವ ಥರನ ಅವ್ರನ್ನ ಹತ್ರ ಇಟ್ಕೋಬೇಕು, ಹೋಗ್ಬಿಟ್ಟು ಹೋಗ್ಬಿಟ್ಟು ಅವ್ರಿಗೆ ನಿಮ್ಮ ಕಷ್ಟಗಳು ಹೇಳ್ಕೊಳ್ಳೋದು, ನಿಮ್ಮ ಬಾಧೆಗಳು ಹೇಳ್ಕೊಳ್ಳೋದು, ನಿಮ್ಮ ಕಣ್ಣೀರು, ಈ ನೀವು ಪ್ರತಿ ಸಾರಿ ಇದೇ ಮಾಡ್ತಾ ಇದ್ರೆ ಅವ್ರಿಗೆ ಒಂದಿಲ್ಲ ಒಂದಿನ ಏನಾಗುತ್ತೆ, ಅಯ್ಯೋ ಏನಪ್ಪ ಇದು ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರೂ ದೂರ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಅವ್ರನ್ನ ನೀವು ಎಷ್ಟು ಕಾಪಾಡ್ಕೊಳ್ತೀರೋ, ಯಾವ ಥರ ನೀವು ಅವ್ರನ್ನ ಮೆಚ್ಚಿಸ್ತೀರೋ ಅದೇ ನಿಮ್ಮ ಟ್ಯಾಲೆಂಟ್ ಮೇಲೆ, ನಿಮ್ಮ ಸಾಮರ್ಥ್ಯದ ಮೇಲೆ, ನಿಮ್ಮ ಮಾನಸಿಕ ಸ್ಥೈರ್ಯದ ಮೇಲೆ, ಆತ್ಮಸ್ಥೈರ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೂ ನೀವೆಷ್ಟೇ ಕಾಪಾಡ್ಕೋಬೇಕು ಅನ್ಕೊಂಡ್ರು, ಎಷ್ಟೇ ಹತ್ತಿರದಲ್ಲಿ ಇಟ್ಕೋಬೇಕು ಅನ್ಕೊಂಡ್ರು, ಈ ಜುಲೈ ಮತ್ತು ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಹುಷಾರಾಗಿರಬೇಕು. ನಿಮ್ಮ ಸಂಬಂಧ ಬಾಂಧವ್ಯಗಳಲ್ಲಿ ಬಿರುಕು ಮೂಡ್ದಂಗೆ ನೋಡ್ಕೊಳ್ಳೋದಕ್ಕೆ, ವೈಷಮ್ಯಗಳು, ಮನಸ್ತಾಪಗಳು, ಅಪಾರ್ಥಗಳು ಆಗ್ದಂಗೆ ಇರೋದಕ್ಕೆ, ನಿಮ್ಮನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳದೆ ಇರೋದಕ್ಕೆ ಈ ಜುಲೈ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಎಕ್ಸ್ಟ್ರಾ ಕೇರಿಂಗ್ ಆಗಿ ಇರಬೇಕಾಗುತ್ತೆ ನಿಮ್ಮ ಪ್ರೀತಿ ಮಾಡ್ತಾ ಇರುವಂತಹ ವ್ಯಕ್ತಿಗಳ ಮತ್ತು ನಿಮ್ಮ ಕುಟುಂಬಸ್ಥರ ಮಧ್ಯೆ. ಮತ್ತು ನಿಮ್ಮ ಮಾನಸಿಕ ಸ್ಥಿತಿ, ನಾನು ಹೇಳ್ತಾ ಇದ್ದೀನಲ್ವಾ, ಈ ವರ್ಷ ನಿಮಗೆ ಮಾನಸಿಕವಾಗಿ ಡಿಸ್ಟರ್ಬೆನ್ಸ್ ಯಾವುದೋ ಥರ ಕುಟುಂಬ ಪರವಾಗಿರ್ಬೋದು, ವೃತ್ತಿ ಉದ್ಯೋಗಗಳಲ್ಲಿ ಇರ್ಬೋದು, ವ್ಯವಹಾರಗಳಲ್ಲಿ ಇರ್ಬೋದು, ಈ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಭಾವೋದ್ವೇಗಗಳ ಜಾಸ್ತಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಇದನ್ನ ನೀವು ಎಷ್ಟು ಕಾಪಾಡ್ಕೊಳ್ತೀರೋ ನಿಮ್ಮ ಮಾನಸಿಕ ಆರೋಗ್ಯ ಅಷ್ಟು ಸುರಕ್ಷಿತವಾಗಿರುತ್ತೆ, ನಿಮ್ಮ ದೈಹಿಕ ಆರೋಗ್ಯವು ಅಷ್ಟೇ ಸುರಕ್ಷಿತವಾಗ್ತಾ ಇರುತ್ತೆ. ಒಂದು ಟೆಸ್ಟಿಂಗ್ ಟೈಮ್, ಒಂದು ಪರೀಕ್ಷೆ ಕಾಲ ಅಂತ ತಿಳ್ಕೊಂಡು ನೀವು ಹುಷಾರಾಗಿ ಜೋಪಾನವಾಗಿರ್ಬೇಕು. ಇನ್ನು ಫಿನಾನ್ಷಿಯಲ್ ಸ್ಟೇಟಸ್ ಈ ಪೂರ್ವಭಾದ್ರದವರಿಗೆ ಯಾವ ಥರ ಇರುತ್ತೆ ಅಂದರೆ, ತಿಂಗಳು ನಿಮಗೆ ತುಂಬ ಸಾಲ ಕೊಟ್ಟಿರೋರ ಟಾರ್ಚರ್, ಸಾಲ ಕೊಟ್ಟು ತೀರಿಸಿ ಅಂತ ಹೇಳ್ಬಿಟ್ಟು ಪ್ರೆಷರ್ ಥರ ತುಂಬ ಜಾಸ್ತಿ ಆಗುತ್ತೆ. ಆ ಸಾಲನ ತೀರ್ಸೋದಕ್ಕೆ ಮತ್ತೊಂದು ಸಾಲ ಮಾಡಬೇಕು. ಈ ಥರ ಸಾಲದ ಸಮಸ್ಯೆ ಅನ್ನೋದು ಇರುತ್ತೆ. ಇನ್ನು ವ್ಯಾಪಾರ ವಹಿವಾಟುಗಳು ಮಾಡುವವರು ತುಂಬ ಹುಷಾರಾಗಿ ಮಾಡಬೇಕಾಗುತ್ತೆ. ನೀವು ಮುಂಚೆನೇ ಯಾವುದಾದ್ರೂ ವ್ಯಾಪಾರದಲ್ಲಿ ತೊಡಗಿದ್ರೆ, ನೀವು ಮಾಡ್ತಾ ಇರುವಂತಹ ವ್ಯಾಪಾರ ಇಲ್ಲ ವ್ಯವಹಾರ ಕಾನೂನಿಬದ್ಧವಾಗಿ ಕಾನೂನಿಗೆ ಅನುಗುಣವಾಗಿ ನಡೀತಾ ಇದೆಯಾ, ನೀವು ಫಾಲೋ ಮಾಡ್ತಾ ಇದ್ದೀರಾ ಅನ್ನೋದನ್ನ ಒಂದಕ್ಕೆರಡು ಸಾರಿ ಪರಿಶೀಲನೆ ಮಾಡ್ಕೊಳ್ಳೋದು ಈ ವರ್ಷದಲ್ಲಿ ತುಂಬ ಇಂಪಾರ್ಟೆಂಟ್. ಯಾಕಂದ್ರೆ ಕಾನೂನು ಪರವಾದಂತಹ ಸಮಸ್ಯೆಗಳು ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಇದು ಅಡ್ಡಂಕಿಯಾಗಿ ಅಲ್ಲಾಂದ್ರೆ ಅಡ್ಡಾಗಿ ಆಗೋದಕ್ಕೆ ಇಲ್ಲ ಆತಂಕಗಳನ್ನು ತರುವುದಕ್ಕೆ ಅವಕಾಶವಿದೆ. ಆ ಕಾರಣದಿಂದ ಕಾನೂನುಬದ್ಧವಾಗಿ ಏನೇನು ಬೇಕಿದೆಯೋ ಅದೆಲ್ಲ ಇದೆಯಾ ಇಲ್ವಾ ಅನ್ನೋದನ್ನ ನೋಡ್ಕೊಳ್ಳೋ ಅವಶ್ಯಕತೆ ಇದೆ. ಮತ್ತೆ ಈ ವರ್ಷ ಪೂರ್ತಿ ಯಾವುದೋ ಒಂದು ಖರ್ಚು, ಯಾವುದೋ ಒಂದು ಇದು, ಯಾವುದೋ ಒಂದಕ್ಕೆ ಪೆನಾಲ್ಟಿ ಕಟ್ಟಬೇಕು, ಯಾವುದಕ್ಕೂ ಒಂದು ನೀವು ಕೋರ್ಟ್ ಫೈನ್ ಕಟ್ಟಬೇಕು, ಈ ಥರ ಏನೋ ಒಂದು ಸಮಸ್ಯೆಗಳಿರುತ್ತೆ, ಧನ ನಷ್ಟ ಆಗ್ತಾ ಇರುತ್ತೆ. ಆ ಕಾರಣದಿಂದ ನೀವು ನಾನು ಹೇಳೇ ಅಂದರೆ ವ್ಯಾಪಾರ ಮಾಡೋರು ಮಾಡ್ತಾ ಇರಿ, ನಾನು ಎಂತ ಹೇಳ್ತಾ ಇಲ್ಲ. ಈ ಸಣ್ಣ ಪುಟ್ಟ ವ್ಯಾಪಾರಗಳಲ್ಲಿ ಜಾಸ್ತಿ ಸಾಲ ಮಾಡಿಕೊಂಡು ಆ ವ್ಯಾಪಾರಗಳನ್ನು ಕಂಟಿನ್ಯೂ ಮಾಡೋ ಬದಲು ಆ ವ್ಯಾಪಾರನ ಬಿಟ್ಟು ಈ ವರ್ಷ ಯಾವುದಾದ್ರೂ ಒಂದು ಉದ್ಯೋಗ ನೋಡಿಕೊಂಡ್ರು ಮನಃಶಾಂತಿಯಾಗಿ ಸ್ವಲ್ಪ ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಾ ಇದ್ದೀನಿ. ನಾವು ಹೊಸ ವ್ಯಾಪಾರಗಳ ಬೇಡವೇ ಬೇಡ ಈ ವರ್ಷ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಆರೋಗ್ಯ, ನಿಮ್ಮ ಆರೋಗ್ಯ, ನಿಮ್ಮ ಮಾನಸಿಕ ಅಸ್ಥೈರ್ಯ, ನಿಮ್ಮ ಮಾನಸಿಕ ಆರೋಗ್ಯ ಎಷ್ಟು ಧೈರ್ಯವಾಗಿರುತ್ತೋ, ಆತ್ಮಸ್ಥೈರ್ಯ ಎಷ್ಟು ಧೈರ್ಯವಾಗಿರುತ್ತೋ, ನಿಮ್ಮ ದೇಹದಾರುಢ್ಯ, ನಿಮ್ಮ ದೇಹಾರೋಗ್ಯನೂ ಅಷ್ಟೇ ಆರೋಗ್ಯವಾಗಿರುತ್ತಂತ ಮಾತ್ರ ನೆನ್ಪಿಟ್ಕೊಳ್ಳಿ ವರ್ಷ. ಯಾಕಂದರೆ ತುಂಬ ಡಿಸ್ಟರ್ಬೆನ್ಸ್, ಮಾನಸಿಕವಾಗಿ ಕುಗ್ತೀರ, ಮನಸ್ತಾಪಗಳು ಹೆಚ್ಚಾಗುತ್ತೆ. ಆ ಕಾರಣದಿಂದ ದೇಹದಲ್ಲಿ ಅನಾರೋಗ್ಯಗಳು ಉಂಟಾಗುವ ಸೂಚನೆಗಳಿದೆ. ಆ ಕಾರಣದಿಂದ ನೀವು ಮಾನಸಿಕವಾಗಿ ಯಾವ ಥರ ಸ್ಟ್ರಾಂಗ್ ಆಗಿರಬೇಕು, ಎಷ್ಟೇ ಕಷ್ಟ ಬರಲು ಎದುರಿಸುವಂತಹ ಸಾಮರ್ಥ್ಯ ನನ್ನಲ್ಲಿದೆ, ಅಂತಹ ಆತ್ಮಸ್ಥೈರ್ಯ ನನ್ನಲ್ಲಿದೆ, ಇದೆಲ್ಲ ಅಂತ ಒಂದು ಸಾನುಕೂಲ ವಾತಾವರಣವನ್ನು ಸೃಷ್ಟಿಸಿಕೊಳ್ಳಿ, ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ನ ಸೃಷ್ಟಿಸಿಕೊಳ್ಳಿ. ಅದೇ ಥರ ಪೂರ್ವಭಾದ್ರ ನಕ್ಷತ್ರದವರ ಕುಟುಂಬಸ್ಥರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಅವರಿಗೆ ನೀವು ಎಮೋಷ್ನಲ್ ಆಗಿ ಎಷ್ಟು ಸಪೋರ್ಟ್ ಕೊಡ್ತೀರೋ, ಎಷ್ಟು ಸ್ಟ್ರಾಂಗ್ ಆಗಿ ಕೊಡ್ತೀರೋ ಅಷ್ಟು ಸ್ಟ್ರಾಂಗ್ ಆಗಿ ಅವರು ಲೈಫಲ್ಲಿ ಸಕ್ಸಸ್ ಆಗ್ತಾರೆ. ಈ ವರ್ಷ ಅವರು ಹಿಡಿದಿರುವಂತಹ ಕೆಲಸಗಳಲ್ಲಿ ಸಕ್ಸಸ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಅವ್ರನ್ನ ನೀವು ದಯವಿಟ್ಟು ಡಿಮೋಟಿವೇಟ್ ಮಾಡಬೇಡಿ, ದಯವಿಟ್ಟು ಅವರನ್ನ ದೂರ ಇಡಬೇಡಿ. ನಿಮ್ಮ ಎಮೋಷ್ನಲ್ ಸಪೋರ್ಟ್ ಅನ್ನೋದು ಅವ್ರಿಗೆ ತುಂಬ ಇಂಪಾರ್ಟೆಂಟ್. ಇನ್ನು ಈ ಜಾತಕರಿಗೆ ಪರ್ಟಿಕ್ಯುಲರ್ ಪೂರ್ವಭಾದ್ರ ಜಾತಕರೇ, ದಯವಿಟ್ಟು ನೀವು ಪ್ರತಿದಿನ ಪ್ರಾಣಾಯಾಮ ಮಾಡ್ಕೊಳ್ಳಿ, ಯೋಗ ಮಾಡ್ಕೊಳ್ಳಿ, ಧ್ಯಾನ ಮಾಡಿ. ಎಷ್ಟು ನೀವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀರೋ ಅಷ್ಟು ಮಾನಸಿಕವಾಗಿ ಧೈರ್ಯವಾಗಿರ್ತೀರಾ. ಬರುವಂತಹ ಸಮಸ್ಯೆಗಳನ್ನು, ಬರುವಂತಹ ಚಾಲೆಂಜಸನ್ನು ನೀವು ಅದನ್ನು ಫೇಸ್ ಮಾಡೋದಕ್ಕೆ ನಿಮಗೆ ಸಿಗಬೇಕಾಗಿರುವಂತಹ ಶಕ್ತಿ, ಮಾನಸಿಕ ಸ್ಥೈರ್ಯ ನಿಮ್ಮದು ಆಗುತ್ತೆ. ಸೊ ಆ ಕಾರಣದಿಂದ ಹುಷಾರಾಗಿರ್ಬೇಕು. ಒಂದೇ ಒಂದು ಪರಿಹಾರ ಏನಂದ್ರೆ ಮೌನವಾಗಿರಬೇಕು. ಮೌನವಾಗಿರೋದಂದ್ರೆ ತುಂಬ ಜಾಸ್ತಿ ಆಗಲ್ಲ, ಬಟ್ ಇದೊಂದೇ ಪರಿಹಾರ. ನೀವು ಏನೇ ನಡೆದ್ರು, ಯಾರು ಏನೇ ಅಂದ್ರೂ ಮೌನವಾಗಿ ಇರಬೇಕು. ವಾಹನಗಳು ಚಲಾಯಿಸುವಾಗ ಹುಷಾರಾಗಿ ಚಲಾಯಿಸಬೇಕು. ಮತ್ತು ನೀವು ಮಾತಾಡುವಾಗ ಬೇರೆಯವರ ಜೊತೆ, ಇಲ್ಲ ನೀವು ಉದ್ಯೋಗದಲ್ಲಿರ್ತೀರ, ನೀವು ಏನೋ ಒಂದಾಗಿರುತ್ತೆ, ನಿಮ್ಮ ಸಹೋದ್ಯೋಗಿಗಳ ಮುಖಾಂತರ ಮಾತಾಡುವಾಗ ಸ್ವಲ್ಪ ಹುಷಾರಾಗಿ ಮಾತಾಡಿ. ನೀವೇನಾದರೂ ಮೈ ಮರೆತು ಏನಾದರೂ ನಿಮ್ಮ ಮೇಲಾಧಿಕಾರಿಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಂಡ್ರೆ ಆ ಕಡೆ ಇರೋರು ಅದನ್ನು ರೆಕಾರ್ಡಿಂಗ್ ಮಾಡಿಕೊಂಡು ಅದನ್ನೇ ಒಂದು ವೆಪನ್ ಆಗಿ ನಿಮ್ಮ ಮೇಲೆ ಯೂಸ್ ಮಾಡುವಂತಹ ಅವಶ್ಯಕತೆ ಇದೆ. ಮತ್ತೆ ಬೇರೆಯವರ ಹತ್ರ ಮಾತಾಡುವಾಗ ವಾಯ್ಸ್ ರೆಕಾರ್ಡಿಂಗ್ಗಳು ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಯಾವ ಥರ ನಿಮ್ಮ ಅಸ್ತ್ರನ ಪ್ರಯೋಗಿಸಿಬಿಟ್ರೆ ನಿಮ್ಮನ್ನು ಕುಗ್ಗಿಸ್ಬೋದು ಅಂತ ಯೋಚನೆ ಮಾಡುವಂತಹ ಸಾಧ್ಯತೆಗಳಿದೆ. ಸೊ ಆ ಕಾರಣದಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂದ್ರೆ ಈ ವರ್ಷ ಸ್ವಲ್ಪ ಕೋರ್ಟ್ಗಳು, ಕೇಸುಗಳು ಮತ್ತೆ ಪ್ರಮಾದಗಳು, ಕುಟುಂಬಸ್ಥರೇ ಅಣ್ಣ ತಮ್ಮ ಮೇಲೆ ಆಗಿರ್ಬೋದು, ತಮ್ಮ ಅಣ್ಣರ ಮೇಲೆ ಆಗಿರ್ಬೋದು, ತಾಯಿ ತಂದೆ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮೇಂಟೆನೆನ್ಸ್ಗೋಸ್ಕರ ಯಾವುದೋ ಥರ ಒಂದು ಕೇಸ್ ಹಾಕುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಪೂರ್ವಭಾದ್ರ ನಕ್ಷತ್ರದವರು ಗೆ ಕಾಣಿಸ್ತದೆ. ಸೊ ಆ ಕಾರಣದಿಂದ ತುಂಬ ಹುಷಾರಾಗಿರಿ ಪೂರ್ವಭಾದ್ರ ನಕ್ಷತ್ರದವರೇ. ಕಾಲ ಯಾವಾಗಲೂ ಇಲ್ಲ ಹೀಗೆ ಇರಲ್ಲ. ವರ್ಷದ ಕೊನೆಯ ಹಂತಕ್ಕೆ ಎಲ್ಲವೂ ಮತ್ತೆ ರಿಟರ್ನ್ ನಿಮಗೆ ಏನೇನು ನೀವು ಪಡೆದಿರ್ತೀರೋ ಅದಕ್ಕೆ ತಕ್ಕಂತೆ ನಿಮ್ಮ ಫಲಿತಗಳು ಸಿಗುವಂತಹ ಸಾಧ್ಯತೆ ಇದೆ ವರ್ಷಾಂತ್ಯಕ್ಕೆ. ಸೊ ಆ ಕಾರಣದಿಂದ ನಂಬಿಕೆಯನ್ನ ಬಿಡಬೇಡಿ. ನಂಬಿಕೆಯೇ ವಿಶ್ವಾಸ. ಆ ವಿಶ್ವಾಸದಿಂದ, ಆತ್ಮಸ್ಥೈರ್ಯದಿಂದ, ಒಂದು ಡಿಸಿಪ್ಲಿನ್ ಲೈಫ್ ಸ್ಟೈಲ್ನಿಂದ ಬರುವಂತಹ ಯಾವುದೇ ವಿಷಯವಾಗಿರಲಿ ನಾನು ಎದುರಿಸುತ್ತೇನೆ, ನಾನು ಗೆಲ್ಲುತ್ತೇನೆ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ಇದನ್ನು ನೀವು ಪಾಸಿಟಿವ್ ಆಗಿ ತಗೊಂಡು ಮುಂದಕ್ಕೆ ನುಗ್ಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.